ಜುಲೈ 15ಕ್ಕೆ ಧಾರವಾಡ ಧ್ವನಿ ಸಂಘದಿಂದ HDBRIS ಅವ್ಯವಸ್ಥೆಯ ವಿರುದ್ಧ ಪಕ್ಷಾತೀತ ಪಾದಯಾತ್ರೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನವಲೂರು ಬ್ರಿಡ್ಜ್ನಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಸೋಮವಾರ ದಿನಾಂಕ 15ರಂದು ಬೆಳಗ್ಗೆ 10:30ಕ್ಕೆ ಪ್ರಾರಂಭ ಎಂದು ಈಶ್ವರ್ ಶಿವಳ್ಳಿರವರು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮೂರ ಪ್ರಗತಿ ನಮ್ಮಿಂದಲೇ ಎಂಬ ಧ್ಯೇಯವಾಕ್ಯದಿಂದ ಹೋರಾಟ ಮಾಡುತ್ತಿದ್ದೇವೆ. ನಮ್ಮ ಬೇಡಿಕೆಗಳು ಮಿನಿ ವಾಹನಗಳು, ಕಾರು, ಬೈಕು, ಆಟೋ ರಿಕ್ಷಾ ಇತರೆ HDERTS ರಸ್ತೆಯಲ್ಲಿ ಸಂಚರಿಸಲು ಧಾರವಾಡ ಜುಬ್ಲಿ ಸರ್ಕಲ್ನಿಂದ ನವಲೂರರವರೆಗೆ ಹಾಗೂ ಹುಬ್ಬಳ್ಳಿ ಉನ್ಕಲ್ ಕೆರೆಯಿಂದ ರಾಣಿ ಚೆನ್ನಮ್ಮ ಸರ್ಕಲ್ವರೆಗೆ ಅವಕಾಶ ನೀಡಬೇಕು. NTTF toll ನಾಕಾ, KMF Navalur bridge ಹಾಗೂ ಸನಾ ಕಾಲೇಜ್ ಎದುರು HDGRTS ಮಾರ್ಗದಲ್ಲಿ ನೀರು ನಿಲುಗಡೆ ಆಗುವುದನ್ನು ತಪ್ಪಿಸಬೇಕು. ಧಾರವಾಡ ನಗರದ ಲಕ್ಷ್ಮೀ ಟಾಕೀಸ್ ಬಳಿ ಹಾಕಿರುವ ಬ್ಯಾರಿಕೇಡ್ ತೆಗೆದು ತಹಸೀಲ್ದಾರ್ ಕಚೇರಿ ಕಡೆಯಿಂದ ಸಂಗಮ್ ಥಿಯೇಟರ್ ಸರ್ಕಲ್ ಮೂಲಕ ಟಿಕಾರೆ ರೋಡ್ನತ್ತ ವಾಹನಗಳು ತೆರಳಲು ಅನುಕೂಲ ಮಾಡಬೇಕು. ಜೆಎಸ್ಎಸ್ ಕಾಲೇಜಿನ ಮುಂದಿರುವ ಅವೈಜ್ಞಾನಿಕ ಸಿಗ್ನಲ್ ಟೈಪ್ ಸರಿಪಡಿಸಿ ವಾಹನಗಳು ಮತ್ತು ವಿದ್ಯಾರ್ಥಿಗಳು ಕಾಲೇಜಿಗೆ ಹೋಗಿ ಬರಲು ಸುಗಮ ಸಂಚಾರ ವ್ಯವಸ್ಥೆ ಆಗಬೇಕು. ಯಾಲಕ್ಕಿ ಶೆಟ್ಟರ್ ಕಾಲೋನಿಯ ಎದುರಿನ ಬ್ಯಾರಿಕೇಡ್ ತೆರವುಗೊಳಿಸಿ ವಾಹನಗಳ ಸಂಚಾರಕ್ಕೆ ಮುಕ್ತ ಮಾಡಬೇಕು. ಹುಬ್ಬಳ್ಳಿಯ ಹೊಸೂರು ಬಸ್ ನಿಲ್ದಾಣದ ಎದುರಿನ ಬ್ಯಾರಿಕೇಡ್ ತೆಗೆದು ಸಾರ್ವಜನಿಕರ ವಾಹನಗಳಿಗೆ ಅವಕಾಶ ಒದಗಿಸಬೇಕು. ಸದ್ಯ ಸಾರ್ವಜನಿಕರ ವಾಹನಗಳು ಸಂಚರಿಸುವ ಎರಡೂ ಬದಿಯ ರಸ್ತೆಯಲ್ಲಿ ಮನೆ, ವಾಣಿಜ್ಯ ಮಳಿಗೆ ಇನ್ನಿತರರ ಸ್ಥಳಗಳ ಬಳಿ ವಾಹನಗಳ ನಿಲುಗಡೆಯಿಂದ ಉಂಟಾಗಿರುವ ಸಮಸ್ಯೆ ನಿವಾರಿಸಬೇಕು. ಸುಮಾರು 95% ಸಮಯ HDBRIS ರಸ್ತೆಗಳು ಖಾಲಿಯಾಗಿದ್ದರೆ ಸಾರ್ವಜನಿಕ ರಸ್ತೆಯಲ್ಲಿ ವಾಹನಗಳ ಸಂಖ್ಯೆ ದಿನದಿನಕ್ಕೆ ಅಧಿಕವಾಗುತ್ತಿದೆ. ಇದರಿಂದ ವಾಹನ ದಟ್ಟಣೆ ಹೆಚ್ಚಾಗಿ ಸಾವು ನೋವು ಸಂಭವಿಸುತ್ತಿವೆ. ಒಟ್ಟಾರೆಯಾಗಿ HDBRIS ವ್ಯವಸ್ಥೆಯಲ್ಲಿನ ಲೋಪಗಳನ್ನು ಶೀಘ್ರವೇ ಸುಧಾರಿಸಿ ಈ ಗಂಭೀರ ಸಮಸ್ಯೆಗೆ ಪರಿಹಾರ ಒದಗಿಸಬೇಕು. ಪರಿಣಿತರಿಂದ ಸಲಹೆ ಪಡೆದು ಸಾರ್ವಜನಿಕರ ಸುಖಕರ ಮತ್ತು ಸುರಕ್ಷಿತ ಪ್ರಯಾಣಕ್ಕೆ ಅಗತ್ಯವಿರುವ ಸಕಲ ಕ್ರಮಗಳನ್ನು ಕೈಗೊಳ್ಳಲು ಸರ್ಕಾರದ ಮೇಲೆ ಒತ್ತಡ ತರಬೇಕು. ಸಾರ್ವಜನಿಕರ ಅಪಾರ ಪ್ರಮಾಣದ ತೆರಿಗೆ ಹಣ ಬಳಸಿ ಅನುಷ್ಠಾನಗೊಳಿಸಿರುವ ಈ ಯೋಜನೆಯು ಜನರ ಹಿತಕ್ಕೆ ಪೂರಕ ಆಗಲೇಬೇಕು ಎಂಬುದನ್ನು ಸಂಬಂಧಿಸಿದವರ ಗಮನಕ್ಕೆ ತರಬೇಕು. ಆದ್ದರಿಂದ ಈ ಸದುದ್ದೇಶದ ಹೋರಾಟದಲ್ಲಿ ಜೊತೆಯಾಗಿ ಧಾರವಾಡ ಹುಬ್ಬಳ್ಳಿ ಜನತೆಯ ಈ ಪಕ್ಷಾತೀತ ಜನಮುಖಿ ಪಾದಯಾತ್ರೆಯನ್ನ ಯಶಸ್ವಿಗೊಳಿಸಲು ಕರೆ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಂತೋಷ್ ಪಟ್ಟಣ್ ಶೆಟ್ಟಿ, ಬಸವರಾಜ್ ಪೊಮೋಜಿ, ಪರಮೇಶ್ ಕಾಳೆ, ವೆಂಕಟೇಶ್ ರಾಯ್ಕರ್, ಮಂಜುನಾಥ್ ನಿರಲ್ಕಟ್ಟಿ, ಸುರೇಖಾ ಪೂಜಾರ್, ಕಲಂದರ್ ಮುಲ್ಲಾ ಇನ್ನಿತರರು ಉಪಸ್ಥಿತರಿದ್ದರು.
ಎಲ್ಲ ಪತ್ರಿಕಾ ಮಿತ್ರರಿಗೆ ನಮಸ್ಕಾರ. ಇವತ್ತು ತಮ್ಮನ್ನು ಕರೆದಿದ್ದ ಉದ್ದೇಶ ಏನಂತಂದ್ರೆ, ತಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಯಾಕಂದರೆ ಹಿಂದಿನ ಸರ್ತಿ ತಮ್ಮನ್ನು ಕರೆದು ನಾ ಪತ್ರಿಕಾಗೋಷ್ಠಿಯನ್ನು ಅಗ್ಗಿಲ್ಡ್ ಇದರಲ್ಲಿ ಮಾಡಿದ್ವಿ. ಅದಕ್ಕೆ ಇವತ್ತು 15ನೇ ತಾರೀಕಿಗೆ ಸೋಮವಾರ ದಿನ ಬೆಳಗ್ಗೆ 10:30ಗೆ ನಮ್ಮ ನವಲೂರು ಬ್ರಿಡ್ಜ್ದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ನಾವು ಈ BRTS ಅವ್ಯವಸ್ಥೆ ಮತ್ತು ಅವೈಜ್ಞಾನಿಕ ವಿರುದ್ಧವಾಗಿ ಇವತ್ತು ನಮ್ಮ ಧಾರವಾಡ ಧ್ವನಿಯಿಂದ ಇವತ್ತು ಪಾದಯಾತ್ರೆಯನ್ನು ಅದರ ವಿರುದ್ಧವಾಗಿ ಪಾದಯಾತ್ರೆಯನ್ನು ಮಾಡ್ತಾಯಿದ್ದೇವೆ. ಅದಕ್ಕೆ ಇವತ್ತು ನಮ್ಮ ಬೇಡಿಕೆ ಧಾರವಾಡ ಜುಬ್ಲಿ ಸರ್ಕಲ್ದಿಂದ ಏನು BRTS ಬ್ಯಾರಿಕೇಡನ್ನು ಹಾಕಿದ್ದಾರೆ, ನವಲೂರವರೆಗೆ ಸಿಟಿಯಲ್ಲಿ ಸಿಟಿ ದಾಟೋ ತನಕ ನಮಗೆ ಕಾರು, ಬಸ್ಸು, ಆಟೋ ರಿಕ್ಷಾ ಇವಕ್ಕೆ ಅಂದ್ರೆ ಲಘು ವಾಹನಗಳು, ಲೈಟ್ ಮೋಟ್ರ್ ವೆಹಿಕಲ್ಗಳನ್ನು ನಮಗೆ ಅದ್ರಾಗ ಹೋಗಲಿಕ್ಕೆ ಅವಕಾಶ ಮಾಡಿಕೊಡ್ರಿ. ಯಾಕಂತಂದ್ರೆ ಅಲ್ಲಿ 4% ವೆಹಿಕಲ್ಗಳಿರ್ತಾವೆ, 100ದಲ್ಲಿ 4% BRTSದಲ್ಲಿ ಇರ್ತಾವೆ, 96% ನಮ್ಮ ಸಾರ್ವಜನಿಕ ರೋಡ್ದೊಳಗೆ ಇರ್ತಾವೆ. ಯಾಕಂತಂದ್ರೆ ನಮ್ಮ ಸಾರ್ವಜನಿಕ ರೋಡ್ದಾಗ ತಮಗೂ ಕೂಡ ಎಲ್ಲ ಗಮನಿಸಿರ್ಬೋದು, ಇವತ್ತು BRTS ಏನು ರೋಡ್ ಸ್ಟಾರ್ಟ್ ಆಗ್ತೈತೆ ಅಲ್ಲಿಂತ್ರ ಬಾಜುಕ ನಮ್ಮ ಸಾಕಷ್ಟು ಇವತ್ತು ನಮ್ಮ ಕಾರ್ಗಳು ತಿಕ್ಕಾಟ್ಕೊಂತ ಮೋಟ್ರ್ ಸೈಕಲ್ ಆಕ್ಸಿಡೆಂಟ್ ಹಾಕ್ಕೊಂತ ಹೋಗ್ತಾಯಿದಾವೆ. ಅದಕ್ಕೆ ಇಲ್ಲೇ 96 ವೆಹಿಕಲ್ಗಳು ಇರ್ತಾವೆ 100ರಲ್ಲಿ, ಪ್ರತಿಶತ 100ರಲ್ಲಿ 96 ವೆಹಿಕಲ್ ನಮ್ಮ ಸಾರ್ವಜನಿಕರಲ್ಲಿ ಇರ್ತಾವೆ, 4 ವೆಹಿಕಲಲ್ಲಿ BRTS road ಇರ್ತಾವೆ. ಅದಕ್ಕೆ ನಮಗೆ ಅದ್ರೊಳಗೆ ನಮಗೆ ಧಾರವಾಡ ದಾಟೋ ತನಕ, ಸಿಟಿ ಪಾಸ್ ಆಗೋ ತನಕ ನವಲೂರವರೆಗೆ ಹೋಗಲಿಕ್ಕೆ ಮತ್ತು ಬರಲಿಕ್ಕೆ ಪರ್ಮಿಷನ್ ಕೊಡ್ರಿ. ಮತ್ತು ಹುಬ್ಬಳ್ಳಿಯ ಶ್ರೀನಗರ್ ಕ್ರಾಸ್ ಪ್ರೆಸಿಡೆಂಟ್ ಹೋಟೆಲ್ ಉಣಕಲ್ಕೆರೆ ಏನಿದೆಯಲ್ಲ ಅಲ್ಲಿಂತ್ರ ನಮಗೆ ಈ ಗೋಕುಲ್ ಕ್ರಾಸ್ ಏನು ಬರ್ತೈತಲ್ರಿ ಕೆನರಾ ಹೋಟೆಲ್ ಕಡೆ, ಅಲ್ಲಿವರೆಗೂ ನಮಗೆ BRTS ರೋಡ್ದಾಗ ಅವಕಾಶನ ಕೊಡ್ರಿ. ಮತ್ತು ನಮಗೆ ಈ ತಹಸೀಲ್ದಾರ್ ಆಫೀಸಿಂದ ಏನು ಸಂಗಮ್ ಸರ್ಕಲ್ ಟಿಕಾರೆ ರೋಡ್ ಹೋಗಲಿಕ್ಕೆ ನಮಗೆ ಅಲ್ಲಿ ಬ್ಯಾರಿಕೇಡನ್ನು ಕಾರ್ಗಳು ಹೋಗಲಿಕ್ಕೆ ಅಲ್ಲಿ ಒಂದು ಅದನ್ನು ಅಣು ತೆರವು ಮಾಡಿ ಕೊಡಬೇಕು. ಮತ್ತು GSS college ಕಡೆ ಅಲ್ಲಿ ಇವತ್ತು ನಮ್ಮ ಮಕ್ಕಳು ಕಾಲೇಜಿಗೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಅಲ್ಲಿ ಹೋಗಲಿಕ್ಕೆ ಅಲ್ಲಿ ಟರ್ನಿಂಗ್ ಕೂಡ ಭಾಳ ಅವೈಜ್ಞಾನಿಕವಾಗಿ ಇವತ್ತು ಅದನ್ನು ಇದನ್ನು ಮಾಡಿದ್ದಾರೆ. ಅಲ್ಲಿ BRTS ಸರಿಯಾಗಿ ಇದು ಆಗ್ತಾಯಿಲ್ಲ, ಅದಕ್ಕೆ ಅಲ್ಲಿ ಸಿಗ್ನಲ್ಸು ಸರಿ ಇಲ್ಲ. ಅದನ್ನು ಇನ್ನೊಂದು 20 ಫೂಟ್ ಹಿಂದ್ಗಡೆ ತೊಗೊಂಡು JSS college gate ಅದು ದಾಟುವರೆಗೂ ಅಲ್ಲಿ ಆ ಬ್ಯಾರಿಕೇಡನ್ನು ತೆರವು ಮಾಡಬೇಕು. ಮತ್ತು ಹಲವಾರು ಇವತ್ತು ವೈಜ್ಞಾನಿಕ ಪ್ರಕಾರ ಅವತ್ತು ಏನು ಮಾಡ್ಬೇಕಾಗಿತ್ತು ಇವತ್ತು ಮಾಡಿಲ್ಲ. ಅದಕ್ಕೆ ಅದರ ವಿರುದ್ಧವಾಗಿ ನಮ್ಮ ಧಾರವಾಡ ಧ್ವನಿ ಎಲ್ಲ ಸಂಘಟನೆಯ ಸದಸ್ಯರು ಮತ್ತು ಧಾರವಾಡದ ಮತ್ತು ಹುಬ್ಬಳ್ಳಿಯ ಎಲ್ಲ ನಾಗರಿಕರು ಅದಕ್ಕೆ ಬೆಂಬಲ ಕೊಡ್ಬೇಕಂತೇಳಿ ಇವತ್ತು ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತು ಇವತ್ತು ನಾವು ಹಲವಾರು ಸಂಘ ಸಂಸ್ಥೆಗಳಿಗೆ ಭೇಟಿಯಾಗಿದ್ವಿ. ನಮ್ಮ ಧಾರವಾಡ ವಕೀಲರ ಸಂಘ, ಆಮ್ಯಾಗ ನಮ್ಮ ಆಟೋ ರಿಕ್ಷಾ ಸಂಘ, ಆಮ್ಯಾಗ ಧಾರವಾಡ ವಿದ್ಯಾವರ್ಧಕ ಸಂಘದವರು, ಆಮ್ಯಾಗ GSS ಕಾಲೇಜದ ಪ್ರಾಧ್ಯಾಪಕರಿಗೆ ಎಲ್ಲರಿಗೂ ಕೂಡ ನಾವು ಭೇಟಿಯಾಗಿ ಬಂದಿದ್ದೇವೆ. ಆಮ್ಯಾಗ ನಮ್ಮ ವೀರಶೈವ ಲಿಂಗಾಯತ್ ಮಹಾಸಭಾ, ಆಮ್ಯಾಗ ಮತ್ತು ನಮ್ಮ ಮರಾಠ ಬೋರ್ಡ್, ಅಂಜುಮನ್ ಇಸ್ಮಾಯಿಲ್ ಟಮಾಟ್ಕರ್ ಅಧ್ಯಕ್ಷರಂತ ಅಂಜುಮನ್ ಸಂಸ್ಥೆಯವರಿಗೆ, ಎಲ್ಲ ಸಂಸ್ಥೆಯವರಿಗೂ ಕೊಟ್ಟು ಕೂಡ ನಾವು ಹೋಗಿ ಅವರಿಗೆ ಮನವರಿಕೆ ಮಾಡಿದ್ದೇವೆ. ಎಲ್ಲ ಸಾರ್ವಜನಿಕರು ನಮಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಅದಕ್ಕೆ ಅವರೆಲ್ಲರೂ ಕೂಡ ಅವತ್ತಿನ ದಿನಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂಥೇಳಿ. ಇದು ಪಕ್ಷಾತೀತ, ಯಾವ ಪಕ್ಷಕ್ಕೂ ಸೀಮಿತವಾಗಿಲ್ಲ. ನಾವು ಯಾವ ವ್ಯಕ್ತಿಗೂ ಬೈಯೋದಿಲ್ಲ, ಯಾವ ವ್ಯಕ್ತಿ ವಿರುದ್ಧ ಘೋಷಣೆ ಇಲ್ಲ, ಯಾವ ಪಕ್ಷಕ್ಕೂ ನಮ್ಮದು ವಿರುದ್ಧ ಘೋಷಣೆ ಇಲ್ಲ. ನಮ್ದು ಏನಾರ ಇದ್ದರೂ ಕೂಡ ಅದು BRTS ಅವೈಜ್ಞಾನಿಕ ವಿರುದ್ಧ ಮಾತ್ರ ನಮ್ಮದು ಘೋಷಣೆ ಇರ್ತೈತಿ.
ನಾವು ಯಾವ ವ್ಯಕ್ತಿ ವಿರುದ್ಧ ಮಾಡ್ತಾಯಿಲ್ಲ, ಇದು BRTS ವಿರುದ್ಧ ಮಾತ್ರ ನಮ್ಮದು ಧಾರವಾಡ ಧ್ವನಿ ಇವತ್ತು ಹೋರಾಟ ಮಾಡ್ತಾಯಿದೆ. ಅದಕ್ಕೆ ಇವತ್ತು ತಮ್ಮನ್ನ ಇವತ್ತು ಮೊನ್ನೆನೂ ಕರೆಸಿದ್ವಿ, ಇವತ್ತೂ ಕರೆಸ್ತಾ ಇದ್ವಿ. ಯಾಕಂತಂದ್ರೆ ನಮ್ಮದು ಸೋಮವಾರ ದಿನ ಇರೋದ್ರಿಂದ ಸ್ವಲ್ಪ ಹೆಚ್ಚಿನ ಸಂಖ್ಯೆ ಅವತ್ತು ಸೇರ್ತಾ ಇದ್ದಾರೆ. ಅದಕ್ಕೆ ಅವತ್ತು ಇನ್ನೂ ಕೆಲವು ಜನಕ್ಕೆ ನಾವು ಪ್ರತಿಯೊಬ್ಬರಿಗೂ ಮುಟ್ಲಿಕ್ಕೆ ನಮ್ಮ ಕಡೆಯಿಂದ ಆಗೋದಿಲ್ಲ. ಇವತ್ತು ಪ್ರತಿಯೊಬ್ಬರ ಕಡೆ ಮುಟ್ಲಿಕ್ಕೆ ಅದು ಏನಾರು ಸಾಧ್ಯ ಇದ್ರೆ ತಮ್ಮ ಮುಖಾಂತರನ ಸಾಧ್ಯ ಅಂತೇಳಿ ಇವತ್ತು ನಾವು ಕರೆದಿದ್ದು. ಅದಕ್ಕೆ ತಾವೆಲ್ಲರಿಗೂ ಕೂಡ ಇವತ್ತು ನಮಗೆ ಏನು ಸಮಯ ಕೊಟ್ಟು ಇವತ್ತು ಬಂದಿದ್ದೀರಿ ಮತ್ತು ತಾವು ತಮ್ಮ ಮುಖಾಂತರ ಏನೇ ಪ್ರತಿಯೊಬ್ಬರಿಗೂ ಮುಟ್ಸುವಂಥದ್ದು, ಯಾಕಂದರೆ ತಮ್ಮ ಕಡೆ ಮುಟ್ಸುವಂಥ ಶಕ್ತಿ ಐತಿ, ತಮ್ಮ ಪ್ರತಿ ಡೋರ್ ಟು ಡೋರ್ ಹೋಗ್ತೈತಿ, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತಮ್ಮ ಮುಖಾಂತರ ಮುಟ್ಟುವಂಥದ್ದೈತಿ. ಅದಕ್ಕೆ ಇವತ್ತನ್ನು ಎರಡನೇ ಸರ್ತಿ ನಾನು ಕರೆದಿದ್ದೈತಿ. 300 700 ಅಂತ ಐತ್ರಿ, ಅದಕ್ಕಿಂತ ಹೆಚ್ಚಿಗೆ ಅಂತೂ ಆಗ್ಬೋದು ರೀ.
ಸರ್, ಎಷ್ಟು ಸಂಘಟನೆಗಳು ನಿಮಗೆ ಬೆಂಬಲ ಕೊಟ್ಟವು ಸರ್?
ಈಗ ಸುಮಾರು ಒಂದು 13ರಿಂದ 14 ಸಂಘಟನೆಗಳು ನಮಗೆ ಬೆಂಬಲ ಕೊಟ್ಟಾರೆ ಸರ್.
ಈಗ ನೀವು ಹೇಳೋ ಪ್ರಕಾರ 96% ಏನು ಈಗ ಅಲ್ಲಿ ಇದ್ರ ಬಿಡು ಅಂತ ಹೇಳ್ತಿರಲ್ಲ, ಈಗ ಟೆಕ್ನಿಕಲಿ ಅವರಿಗೆ ತೊಂದರೆ ಆಗೋದಿಲ್ಲ BRTS ಬಸ್ನವರಿಗೆ, ನಿಮಗೂ ತೊಂದರೆ, ಅವ್ರಿಗೆ ತೊಂದರೆ ಆಗುತ್ತೆ, ನಿಮಗೂ ತೊಂದರೆ ಆಗುತ್ತೆ.
ಹಾಂ ರೀ, ಹೌದು ರೀ. BRTS
ಈಗ ಆ ಬಸ್ ನಿಂತಂತಂದ್ರೆ
ನಾವು BRTS bus ನಿಲ್ಲಿಸ್ರಿ ಅಂತ ನಮ್ಮದು ಹೋರಾಟ ಅಲ್ರಿ, BRTS ಬಂದ್ ಮಾಡಿರಿ ಅಂತ ನಮ್ಮದು ಹೋರಾಟ ಅಲ್ಲ.
ನಾ ಅದನ್ನ ಅಲ್ಲಲ್ಲ ಬಂದ್ ಮಾಡಂತ ನಾನು ಹೇಳ್ತಾ ಇಲ್ಲ.
BRTS road ಒಳಗೆ ನಮ್ಮ ಸಾರ್ವಜನಿಕ ವೆಹಿಕಲ್ ಅದು ಧಾರವಾಡ ಸಿಟಿ ದಾಟೋ ತನಕ, ಅಂದರೆ ನಮಗೆ ನವಲೂರು ಬ್ರಿಡ್ಜ್ ದಾಟಿದ್ವಿ ಅಂತಂದ್ರೆ ಮತ್ತೆ ನಾವು ನಮ್ಮ ಸಾರ್ವಜನಿಕ ರಸ್ತೆ ಒಳಗೆ ನಾವು ಹೋಗ್ತೇವೆ. ಯಾಕಂದರೆ ಬಹಳ ಟ್ರಾಫಿಕ್ ಆಗೋದ್ರಿಂದ ಒಂದೊಂದು ಸಿಗ್ನಲ್ದಾಗ ತಾವು ನೋಡ್ದಂಗೆ 2 ಸಿಗ್ನಲ್ಲು 3 ಸಿಗ್ನಲ್ಲು ಪಾಸ್ ಆಗೋ ಪರಿಸ್ಥಿತಿ ಐತೆ. ಅಷ್ಟೊಂದು ಟ್ರಾಫಿಕ್ ಆಗುವಂಥ ವ್ಯವಸ್ಥೆ ಐತಿ. ಯಾಕಂದರೆ ಬೆಳಗ್ಗೆ ನಿಮ್ಗೆ 9ರಿಂದ 12 ಗಂಟೆವರೆಗೆ
ಅಂದ್ರೆ ಈಗ ಅದು ನೀವು ಹೇಳೋದು ಅದ್ರ ಇದ್ರ ಎರಡರ ಮಧ್ಯೆ ಇರುವಂತ ಬ್ಯಾರಿಕೇಡ್ ತೆಗಿಬೇಕಂತ ಹೇಳ್ತಾ ಇದ್ದೀರಾ?
ಬ್ಯಾರಿಕೇಡ ಧಾರವಾಡ ಸಿಟಿ ದಾಟೋ ತನಕ ಬ್ಯಾರಿಕೇಡ್ ತೆಗೆದು ನಮ್ಗೆ ಅನುಕೂಲ ಮಾಡ್ಬೇಕು ಒಂದು. ಇಲ್ಲಪ್ಪ ಅಂತಂದ್ರೆ ನಮಗೆ ಅದರಲ್ಲಿ ಹೋಗಲಿಕ್ಕೆ ಸಿಟಿ
ಅದ ನಾ ಕೇಳ್ತಾರೆ ನಿಮಗೆ, ನೀವು ನನ್ನ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿಲ್ಲ. ಅದ್ರ ಒಳಗೆ ಹೋಗ್ಬೇಕಾದಾಗ ಆ ಬಸ್ ನಿಂತಂದ್ರೆ because of ಅಲ್ಲಿ ನಿಮ್ಗೆ ಇನ್ನೊಂದು ಓವರ್ಟೇಕ್ ಮಾಡ್ಲಿಕ್ಕೆ ಅಷ್ಟೊಂದು ದಾರಿ ಇಲ್ಲ, ಹೌದಾ?
ಒಂದು ಅವಕಾಶ ತಮಗೆ ಹೇಳ್ತೇನೆ ರೀ ಗೌಡ್ರೆ. ಈಗ ನಮ್ಮ ಈ ಕಲಘಟಗಿ ಟೋಲ್ ನಾಕದ ಹತ್ರ ಹೆಂಗೆ ಸಾಮೂಹಿಕವಾಗಿ ಅಲ್ಲಿ ಬ್ಯಾರಿಕೇಡ್ ತೆಗೆದಿದ್ದಾರೆ,
ಹಾ,
ಅಲ್ಲಿ ಬ್ಯಾರಿಕೇಡ್ ಇಲ್ಲ ರೀ. ಅಲ್ಲಿ ನಮ್ಮ ಸಾರ್ವಜನಿಕ ವೆಹಿಕಲ್ಲು ಮತ್ತು BRTS vehicle ಒಂದೇ ರಸ್ತೆಯಲ್ಲಿ ಬರ್ತಾಯಿದೆ.
ಅಲ್ಲ, ನಿಮ್ಗೆ ಸ್ಪಷ್ಟ ಇರಲಿ ಅಂತ ನಾ ಹೇಳ್ತಾರ. ಅವ್ರಿಗೆ ಏನು ನೀವು ಕನ್ವಿನ್ಸ್ ಮಾಡ್ಬೇಕಂತಿಲ್ಲ, ನಿಮಗೆ ಏನು ಬೇಕಾಗೈತಿ ಒಂದು ಬ್ಯಾರಿಕೇಡ್ ಅನ್ನ ಅಲ್ಲಿ ತೆಗೆದಂತ ಉದಾಹರಣೆ ಕೊಟ್ಟಿದ್ದು ಎಲ್ಲ ತೆಗೆದು ಕಾಸ ಮಾಡಂತ ಹೇಳ್ರಿ.
ಹಾಂ, ಈಗ ಉದಾಹರಣೆಗೆ ಕಲಘಟಗಿ ನಮ್ಮ
ಒಂದು ಈಗ ನೀವು ಒಂದು BRTS ನಿಂತಂದ್ರೆ ನಿಮ್ಮನ್ನ ಒಂದು 20 ಗಾಡಿ ಹಿಂದೆ ನಿಂತಂದ್ರೆ ಇನ್ನೊಂದು BRTS bus ಸ್ಟಾಪಿಗೂ ಮತ್ತು ಇದ್ರ ಮಧ್ಯೆ ನಿಮಗೂ ವ್ಯತ್ಯಯ ಆಗ್ತೈತಲ್ಲ ಇದ್ರದ್ದು ಟೈಮ್ದು.
ಇಲ್ಲ, ಇದು ಒಳ್ಳೆ ಪ್ರಶ್ನೆನ ತಂದ್ರೆ ಗೌಡ್ರೆ. ಬಟ್ ಅಂಥ ಪರಿಸ್ಥಿತಿ ಅಂಥಲ್ಲಿ ಏನಾರ ಅದು ಎಲ್ಲಿ ಡಬಲ್ ರಸ್ತೆ ಇಲ್ದಲ್ಲಿ ಇದ್ದಲ್ಲಿ ಇತ್ತಂತಂದ್ರೆ ಅಲ್ಲಿ ಬ್ಯಾರಿಕೇಡ್ ತೆಗೆದು ಈಗ ನಮ್ಮ ಕಲಘಟಗಿ ಟೋಲ್ ನಾಕದ ಹತ್ರ ಏನು ಮಾಡಿದಾರಲ್ರಿ, ಹಂಗೆ ಮಾಡಿಕೊಟ್ರೆ ನಮ್ಗೆ ಅನುಕೂಲ ಆಕತ್ತೆ. ಅಲ್ಲಿ ಸಾರ್ವಜನಿಕ ರಸ್ತೆದೊಳಗೆ ಬಂದು ಪಾಸಾಗಿ ಹೋಗ್ಬಿಡ್ತೇವೆ ರೀ ನಾವು. ಇದ್ದಂಗೆ ಇವತ್ತು ಪುಣಾದೊಳಗೆ, ಇಂದೂರೊಳಗೆ, ಅಹಮದಾಬಾದೊಳಗೆ ಇವತ್ತು ಎಲ್ಲ ಕಡೆ ಫೇಲ್ ಆಗಿದಾವೆ. ಇವತ್ತೆಲ್ಲ ಸಾರ್ವಜನಿಕ ವೆಹಿಕಲ್ಗಳಿಗೆ ಅದ್ರಾಗ ಹೋಗಲಿಕ್ಕೆ ಪರ್ಮಿಷನ್ ಇದೆ. ಯಾಕಂತಂದ್ರೆ ಬೇರೆದವ್ರಲ್ಲ, ನಂದೇ ನಾನು ವೆಹಿಕಲ್ ತೊಗೊಂಡು ಇಂದೂರಲ್ಲಿ ಮತ್ತು ಪುಣಾದಲ್ಲಿ ನಂದೇ ವೆಹಿಕಲ್ ತೊಗೊಂಡು ಹೋದರೂ ಕೂಡ ಇವತ್ತೊಂದು ಒಂದು ಕೂಡ ಅಲ್ಲಿ ಏನೂ ಅಬ್ಜೆಕ್ಷನ್ ಆಗಿಲ್ಲ, ಯಾರೂ ನಾನು ತಡೆದಿಲ್ಲ. ನಮ್ಮ ಕರ್ನಾಟಕದ ಪಾಸಿಂಗ್ ಇದ್ದರೂ ಕೂಡ ಯಾರೂ ತಡೆದಿಲ್ಲ. ಆದರೆ ಇವತ್ತು ನಾನು ಅದೇ BRTSದಲ್ಲಿ ನಾನು ಕಾರ್ ತೊಗೊಂಡು ಹೋದ್ನಿ ಅಂತಂದರೆ ನನಗೆ 500 ರೂಪಾಯಿ ಫೈನದು ನೋಟಿಸ್ ಬರ್ತೈತೆ.
ಅಲ್ಲ ಸರ್, ನನ್ನ ಪ್ರಶ್ನೆ ರೆಡ್ಯೂಸ್ ಮಾಡಿದ್ರೆ ನಿಮ್ಮ ಒಪ್ಪಿಗೆ ಇದೆ?
ಈಗ ಅನುಕೂಲ ಆಕ್ಕೈತಿ, ಅನುಕೂಲ ಆಗುವಂಗೆ ಅವ್ರು ಹೆಂಗಾದ್ರೂ ಮಾಡಿಕೊಟ್ರು ನಮ್ಗೆ ಒಪ್ಪಿಗೆ ಇದೆ ರೀ ಸರ್.
ಸಾರ್ವಜನಿಕ ಎರಡು ಇನ್ನು 3 ಮೀಟ್ರ್ ಮಾಡ್ರಿ ಅಂತ ಭಾಳ ಚಲೋ ರೀ, 2 ಮೀಟ್ರ್ಗಿಂತ.
ಅವ್ರು ಒಂದು ಟ್ರ್ಯಾಕ್ ಇಟ್ಕೊಂಡು ನಮಗೆ ಒಂದು ಟ್ರ್ಯಾಕ್ ಬಿಟ್ಟು ಕೊಟ್ರಂತೂ ಇನ್ನೂ ಅನುಕೂಲ ಸರ್.
ಹ್ಞೂ.
ಈಗ ಮೊನ್ನೆ ಅರವಿಗೆ ಇದು ಮಾಡಿದ್ರು.
ಹೇಳಿದೇವ್ರಿ ಸರ್, ಬರ್ತೇವಂತ ಹೇಳಿದಾರೆ.
ಏನು ಬರ್ತೇವೆ ಹಂಗಾರೆ?
ಬಟ್ ನಾಳೆ ಸೋಮವಾರ ಅಧಿವೇಶನ ಇರೋದ್ರಿಂದ ಅಧಿವೇಶನ ಸ್ಟಾರ್ಟ್ ಆಗ್ತೈತಿ. ಬಟ್ ಅವ್ರ ಅಧಿವೇಶನದಾಗ ನಾನು ಧ್ವನಿ ಎತ್ತನಿ ಅಂತೇಳಿ ನಮ್ಮ ವಿನಯ್ ಕುಲಕರ್ಣಿ ಅವರು ಕೂಡ ಮಾತಾಡಿದ್ದಾರೆ. ನಿನ್ನೆ ನಾವು ಲಾಡ್ ಸಾಹೇಬ್ರಿಗೂ ಭೇಟಿಯಾಗಿದ್ದರು, ಸಂತೋಷ್ ಲಾಡ್ ಅವ್ರಿಗೂ. ಅವರು ಕೂಡ ನಮಗೆ ನಾನು 100% ಅದನ್ನು ನೀವು ನನಗೆ ಫಸ್ಟ್ ಡೇ ಕೊಟ್ಟಾಗಿಂದ ನಾನು ಅದ್ರ ಬಗ್ಗೆ ಅದನ್ನು ಯಾವ ರೂಪುರೇಷೆ ಮಾಡಿ ಕಾಸು ಅದಕ್ಕೆ ನಾವು ಅದು ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕು ಅನ್ನೋದು ನಾವು DC ಅವರು, MD ಅವರು ಎಲ್ಲ ಕೂಡ ಕುಂತು ಚರ್ಚೆ ಮಾಡಾಕತ್ತೇವೆ. ಆದ್ರೆ ಆದಷ್ಟು ಶೀಘ್ರದೊಳಗೆ ನೀವು ನಿಮ್ಮ ಕೂಡ ನಮ್ಮದು ಬೆಂಬಲ ಇರ್ತೈತಿ. ನೀವು ಸೋಮವಾರ ಪಾದಯಾತ್ರೆ ಮಾಡಿರಿ, ಅತಿ ಶೀಘ್ರದೊಳಗೆ ಅದಕ್ಕೊಂದು ನಿಮಗೆ ಒಳ್ಳೆಯದ ಉತ್ತರವನ್ನು ನಾವು ಸರ್ಕಾರದಿಂದ ಕೊಡ್ತೇವೆ ಅಂತ ಕೂಡ ನಿನ್ನೆ ತಾನೇ ಹೇಳಿದ್ದಾರೆ.
ಅಲ್ಲ ಸರ್, ಅಧಿವೇಶನ.
ನಾವು ಒಂದು ನಮ್ಮ ಎಲ್ಲ ಆಡಳಿತ ಮಂಡಳಿ ಒಳಗೆ ಒಂದು ತೀರ್ಮಾನ ತೊಗೊಂಡಿದ್ದೇನಂತಂದರೆ, ನಾವು ಯಾವ ಶಾಸಕರ, ಯಾವ MP, ಯಾವ ಮಂತ್ರಿಗಳು ಯಾವುದೇ ಇರಲಿ, ಯಾವುದೇ ಪಕ್ಷದ ಇರಲಿ, ಕಾಂಗ್ರೆಸ್, BJP, JDS ಯಾವುದೇ ಪಕ್ಷದ ವಿರುದ್ಧ ನಮ್ಮದು ಘೋಷಣೆ ಇಲ್ಲ. ಯಾವ ವ್ಯಕ್ತಿ ವಿರುದ್ಧ ನಮ್ಮದು ಧಿಕ್ಕಾರ ಜಯವಾಗಲಿ ಘೋಷಣೆ ಇಲ್ಲ. ಆದ್ರೆ ಏನೇ ಧಿಕ್ಕಾರ ಇದ್ದರೂ ಕೂಡ ಅದು BRTSಗೆ ಮಾತ್ರ ನಮ್ಮದು ಧಿಕ್ಕಾರ ಇರ್ತದೆ.
ರಾಜ್ಯ ಸರ್ಕಾರನ ಕಾರ್ಯಾಚರಣೆ ಮಾಡ್ಬೇಕು ಸರ್ ಇದನ್ನೀಗ.
ಹೌದು ರೀ.
ನೀವು ಅವ್ರಿಗೆ ನೀವು ಪ್ರಶ್ನೆ ಮಾಡಬೇಕಾಗತ್ತೆ.
ಅಲ್ಲ, ನಾವು ಮಾಡಾಕತ್ತಿದ್ರೆ ಮಾಡಿ ಈಗಾಗಲೇ ಉಸ್ತುವಾರಿ ಸಚಿವರಿಗೂ ಲೆಟ್ರ್ ಕೊಟ್ಟಿದ್ದೇವೆ ರೀ, ಜಿಲ್ಲಾಧಿಕಾರಿಗಳಿಗೂ ನಾವು ಅದನ್ನು ಲೆಟ್ರ್ ಕೊಟ್ಟಿದ್ದೇವೆ. ಆಮ್ಯಾಗ ತಮ್ಮ ಮುಖಾಂತರ ಒಂದು ಸರ್ತಿ ನಾವು ಪ್ರೆಸ್ ಮೀಟನ್ನು ಮಾಡಿದ್ವಿ. ಅದಕ್ಕೆ ಈಗ ಹೆಚ್ಚು ಕಮ್ಮಿ ಎಲ್ಲರದು ಇವತ್ತವು ಅವ್ರು ಹಿಂದಿನ ದಿನಮಾನಗಳಲ್ಲಿ ಯಾವ ದೃಷ್ಟಿ ಇಟ್ಕೊಂಡು ಮಾಡಿದಾರೋ ಏನೋ ಗೊತ್ತಿಲ್ಲ.
ಇಲ್ಲ, ಅದಲ್ಲ.
ಬಟ್ ಇವತ್ತಿನ ದಿನಮಾನಗಳಲ್ಲಿ ಇವತ್ತು ನಮ್ಮಂಥ ಸಾಕಷ್ಟು ಜನರಿಗೆ ಈಗ ಹೇಳಿಲ್ರಿ, 100 ವೆಹಿಕಲ್ದಲ್ಲಿ 96 ವೆಹಿಕಲ್ ಸಾರ್ವಜನಿಕ ರಸ್ತೆ ಒಳಗೆ ಇರ್ತೈತಿ, 4 ವೆಹಿಕಲ್ ಅಲ್ಲಿರ್ತಾವೆ ರೀ. ಅದು ಇವತ್ತು ನಮ್ಮ ಸಾಕಷ್ಟು ಸಾರ್ವಜನಿಕರಿಗೆ ಅದು ಭಾಳ ತೊಂದರೆ ಆಕತೈತಿ ಮತ್ತು ಟ್ರಾಫಿಕ್ ಭಯಂಕರ ಆಗತೈತಿ. ಯಾಕಂದರೆ ನೀವು ನೋಡಿದ್ರೆ ಧಾರವಾಡ ಜುಬ್ಲಿ ಸರ್ಕಲ್ದಿಂದ ನಾವು ನವಲೂರ್ವರೆಗೆ ಹೋಗ್ಬೇಕಂತಂದ್ರೆ ಕನಿಷ್ಠ ಅರ್ಧ ಗಂಟೆ ಬೇಕಾಗೈತೆ. ಅದು ಹುಬ್ಳ್ಯಾಮ್ದಲ್ಲಿ ನಾವು ನವಲೂರಿಗೆ ಹೋಗ್ತಾ ಇದ್ದೇವೆ. ಇವತ್ತು ಗಮನಿಸಬಹುದು, ಇವತ್ತು ನಮ್ಮ ಹೊಸ ಬಸ್ ಸ್ಟ್ಯಾಂಡಿಂದ ಜುಬ್ಲಿ ಸರ್ಕಲ್ ಮಟ್ಟ ಎಲ್ಲ ಸಾರ್ವಜನಿಕ ವೆಹಿಕಲ್ಲು, ಚಿಗರಿ ಬಸ್ಸುಗಳು ಓಪನ್ ಆಗಿ ಬರ್ತಾ ಇದ್ದಾವೆ.
ಓಪನ್
ಇವತ್ತು ತಾವು ಆನ್ ರೆಕಾರ್ಡ್ ತೆಗೆದು ನೋಡಿರಿ, ಒಂದೇ ಒಂದು ಇವತ್ತು ಆಕ್ಸಿಡೆಂಟ್ ಆಗಿದ್ದು ಉದಾಹರಣೆ ಇಲ್ಲ ಹೊಸ ಬಸ್ ಸ್ಟ್ಯಾಂಡಿಂದ ಜುಬ್ಲಿ ಸರ್ಕಲ್ ಮಟ್ಟ. ಮತ್ತು ನಮ್ಮ ಗೋಕುಲ್ ರೋಡ್ದಿಂದ ಅಪ್ ಟು CBT ಮಟ್ಟನೂ ಹೋಗ್ತಾ ಇದ್ದಾರೆ, ರೈಲ್ವೆ ಸ್ಟೇಷನ್ ಮಟ್ಟನೂ ಹೋಗ್ತಾ ಇದ್ದಾರೆ. ಅಲ್ಲಿ ಎಲ್ಲ ಓಪನ್ ಸಾರ್ವಜನಿಕರು ಮತ್ತು BRTS ಎಲ್ಲ ವೆಹಿಕಲ್ಗಳು ಜಾಯಿಂಟ್ ಜೊತೆಯಾಗಿ ಹೋಗ್ತಾವೆ.
ಓಪನ್ ಅದ.
ಅಲ್ಲಿ ಕೂಡ ಒಂದು ಆಕ್ಸಿಡೆಂಟ್ ಆದ ಉದಾಹರಣೆ ಇಲ್ಲ.
ಸರ್, ಈಗ ಆಗಲೇ ನೀವು BRTS ಬೇರೆ ಬೇರೆ ಕಡೆ ವಿಫಲ ಆಗೈತೆ ಅಂದ್ರಲ್ಲ, ಈಗ ಧಾರವಾಡದಾಗ ಇದು ಸಫಲ ವಿಫಲ ಏನು ಅರ್ಧಂಬರ್ಧ
ಹೌದು, ವಿಫಲ ಅದು.
ವಿಫಲ.
ವಿಫಲ ಆಗೈತ್ರಿ.
ವಿಫಲ ಅಂದ್ರೆ ನೀವು ಪೂರ್ತಿ ಅಂದ್ರೆ BRTS ತೆಗೀರಿ ಅಂತ ಅನ್ಬೋದಾ ನೀವು?
BRTS ಬೇಡ್ರಿ, ಅದು ಇರ್ಬೇಕ್ರಿ. ನಮ್ಮ ಸಾಮಾನ್ಯ ಜನರಿಗೆ ಅದು ಅನುಕೂಲ ಇದೆ, BRTS ಇರ್ಬೇಕು. ಬಟ್ BRTS ತೆಗೀರಿ ಅಂತ ನಮ್ಮದು ವಾದಲ್ಲ. BRTSದಲ್ಲಿ ಅವ್ಯವಸ್ಥೆ ಏನೇನು ಅಲ್ಲಿ ಸಮಸ್ಯೆಗಳದಾವ ಅವನ್ನೆಲ್ಲ ಸರಿಪಡಿಸ್ರಿ ಅನ್ನೋದು ಒಂದು ನಮ್ಮದು ವಾದ.
ಅಂದ್ರೆ ಯಾಕೆ ಅದನ್ನ ಸಂಸ್ಥೆ ನಡೆಸ್ತಾ ಇದ್ದಾರೆ ರೀ? ಅದು ಇಂಡಿಪೆಂಡೆಂಟ್ ಸಂಸ್ಥೆ ಅದ, ಸರ್ಕಾರಕ್ಕೆ ಏನೂ ಸಂಬಂಧ ಇಲ್ಲ ಅಂದ್ರೂ ಅವ್ರ ಅಂಗ ಸಂಸ್ಥೆ ಅದ. ಅದಕ್ಕೊಬ್ಬ ಸಪ್ರೇಟ್ MD ಅದಾನ, ಅದಕ್ಕೆ ಒಬ್ಬ IAS officer ನೇಮಕ ಮಾಡ್ಯಾರ. ಅವ್ನ ಕೆಳಗೆ ಎಷ್ಟೋ ಮಂದಿ ಮ್ಯಾನೇಜರ್ಸ್, ಎಷ್ಟೋ ಸ್ಟಾಫ್ ಐತ್ರಿ, ಅವ್ರ ಸ್ಯಾಲ್ರಿ. ಆಮೇಲೆ BRTS ಬಸ್ಗಳು ಏನ್ರಿ ಅದು ಅಂದ್ರೆ ಅವ್ರು ಪೂರ ಸ್ಕ್ರ್ಯಾಪ್ ಲೆಕ್ಕದಾಗ ಅದಾರ ಈಗ ಅವ್ರು. ಚೈನಾದಿಂದ ಇಂಪೋರ್ಟ್ ಮಾಡ್ಕೋಬೇಕು, ಚೈನಾ ಒಪ್ಪಂದ ಆಗಿಲ್ಲ ಇನ್ನ. ಚೈನಾ ಒಪ್ಪಂದ ಆದ್ಮೇಲೆ ಇಂಪೋರ್ಟ್ ಆದ್ಮೇಲೆ ಇಂಪೋರ್ಟ್ ಪಾರ್ಟ್ಸ್ ಬರ್ತಾವ್ರಿ. ಅಲ್ಲಿವರೆಗೂ ಎಲ್ಲ ಬಸ್ ನಿಂದ್ರಿಸೇ ಬಿಡವ್ರನ್ರಿ ಇವ್ರು.
ಅದಕ್ಕೆ ಇವತ್ತಿಷ್ಟ ತಮ್ಮ.
ಲುಕ್ಸಾನ್ಲೆ ಯಾಕೆ ನಡ್ಸಾಕತ್ತಾರ ಇವ್ರು ಇದನ್ನ? BRT ಸಂಸ್ಥೆ ಅವ್ರಿಗೆ ಏನು ಲಾಭ ಐತಿ? ಲಾಭ ಇದ್ರೆ ನಡೆಸಲಿ, ಲುಕ್ಸಾನ್ ಮಾಡ್ಕೊಂಡು ಯಾಕೆ ನಡ್ಸಾಕ್ತಾರ ಅಂತ ಇದ್ದ ದೊಡ್ಡ ಸಂಸ್ಥೆ. ಆಮೇಲೆ ಇಷ್ಟು ಸಾರ್ವಜನಿಕರಿಗೆ ಅಪೋಸಿಟ್ ಆಗಿ ಆಮೇಲೆ ಎಷ್ಟು ಸತ್ತಾವ ಅನ್ನೋದು ನಿಮ್ಗೆ ಎಲ್ಲ ಸಂಖ್ಯೆಗಳು ಗುರ್ತದಾವ. BRTS ಪ್ರಾರಂಭ ಆದಾಗಿಂದ ಇಲ್ಲಿವರೆಗೂ 136 ಜನ ಅಂದ್ರೆ remaining, what about the remaining public ರೀ? ನಾವು ಎಲ್ಲರೂ ವೆಹಿಕಲ್ ತೊಗೊಂಡು ಹೋಗಂಗಿಲ್ಲ. ವೆಹಿಕಲ್ ಎಲ್ಲರಿ ಹೆಚ್ಚು BRTS ಹೆಚ್ಚು ಹೋಗಿ ಆಯ್ತು, ಒಪ್ಪಿದ್ದೇನೆ. ಇದಕ್ಕೆ ನವನಗರಕ್ಕೆ ಹೋಗೋರು, ಸತ್ತೂರ್ಗೆ ಹೋಗೋರು, ಉಣ್ಕಲ್ಗೆ ಹೋಗೋರು.
ನಾಯಕರ, ಇದಕ್ಕೆ ಪ್ಯಾರಲಲ್ ಏನು ನಿಮ್ದು ಸಲಹೆ ಏನು?
ಸರ್, ಪ್ಯಾರಲಲ್ ಏನಿಲ್ಲಿದೆ, ಇಂದಲ್ಲ ನಾಳೆ ಪಬ್ಲಿಕ್ಕನ್ನ ಇದಕ್ಕೆ ಅಪೋಸ್ ಮಾಡ್ತಾರ, ಅವರ ಬಂದು ನಿಂದಿರ್ತಾರ, ಒಪ್ಪಿದೆ.
ಸರಿ ಸರ್, ಇದನ್ನ ಬಂದ್ ಮಾಡ್ಬಿಡೋಣ. ಪ್ಯಾರಲಲ್ ಏನು ಪರಿಹಾರ ಏನ್ ಬೇಕು ಹೇಳ್ರಿ.
ಪ್ಯಾರಲಲ್ ಅಂದ್ರೆ ಫ್ಲೈಓವರ್ ಮಾಡಬೇಕು, ಇಲ್ಲಾಂದ್ರೆ ಬೈಪಾಸ್ನ್ಯಾಗ ಒಂದು ಇದಕ್ಕೆ ಆಲ್ಟರ್ನೇಟ್ ರಿಂಗ್ ರೋಡ್ ಕನೆಕ್ಟ್ ಮಾಡಬೇಕು. ಪ್ಯಾರಲಲ್ ರೋಡ್ ಮಾಡ್ಬೇಕು ಇದಕ್ಕೆ. ಅದ್ರ ಸಲುವಾಗಿನೇ ಒಂದು ಸಪ್ರೇಟ್ ರೋಡ್ ಇದ್ದದ್ದು ರೋಡನ್ನು ವೈಡ್ನಿಂಗ್ ಮಾಡಿ ಕಲಘಟ್ಟಿಗಿಂದ ಹುಬ್ಬಳ್ಳಿ ರೋಡ್ ಕನೆಕ್ಟ್ ಮಾಡಬೇಕು. ಆಮೇಲೆ ನವಲೂರು ಮೇಲೆ ಹಾದು ಹೋಗಾಕ ಒಂದು ದೊಡ್ಡ ರೋಡ್ ಐತೆ ಅಲ್ಲಿ ಒಳಗೆ, ಆ ರೋಡ್ ವೈಡ್ನಿಂಗ್ ಮಾಡಿ RTO ಆಫೀಸ್ದಿಂದ ರಾಯಪುರ ಕೂಡಿಸ್ಬೇಕು. ಇವೆಲ್ಲ ಕನೆಕ್ಟಿಂಗ್ ಮಾಡ್ಕೋತ ಹೋಗ್ಬೇಕ್ರಿ, ಅಂದ್ರೆ ಟ್ರಾಫಿಕ್ ಡಿವೈಡ್ ಹಾಕೋತ ಹೋಗ್ತೈತಿ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ.
ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.